ಯಾವಾಗಲೂ ಕೂಡ ಎಲ್ಲರೂ ಅವರವರ ಧರ್ಮದ ಬಗ್ಗೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡು ಬದುಕಬೇಕು. ಎಲ್ಲ ಮಾಡೋದು ನೆಮ್ಮದಿ ಶಾಂತಿಗೋಸ್ಕರ. ಸೊ ನಾನು ನಮ್ಮ ನನ್ನ ಅಜ್ಜ ಇವತ್ತು ಶಾರದಾಂಬೆಗೆ ಬಂದಿದ್ದೀನಿ. ಬೆಳಗ್ಗೆ ಧರ್ಮಸ್ಥಳಕ್ಕೆ ಮಂಜುನಾಥರ ಹೋಗಿದ್ದೆ, ಅಣ್ಣಪ್ಪ ಸ್ವಾಮಿಗೆ ಭೇಟಿ ಮಾಡಿದೆ. ಧಾರ್ಮಿಕ ಸ್ಥಳ ನಾಳೆ ಮೈಸೂರಿಗೆ ಹೋಗ್ತಾ ಇದ್ದೀನಿ, ಚಾಮುಂಡಿ. ಅದಕ್ಕಿಂತ ಮುಂಚಿತವಾಗಿ ಕಬ್ಬಾಳಮ್ಮ, ಕೆಂಕೇರಮ್ಮ ಎಲ್ಲ ಭೇಟಿ ಮಾಡ್ತೀನಿ. ಸೊ ಎಲ್ಲರ ಆಶೀರ್ವಾದ ಪಡೆದು ನನ್ನ ಈ ಒಂದು ಯುದ್ಧ, ಧರ್ಮದ ಯುದ್ಧ ಪ್ರಾರಂಭ ಆಗ್ತದೆ. ನನಗೊಂದು ನಂಬಿಕೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗೋದಿಲ್ಲ. ಪ್ರಾರ್ಥನೆ ಖಂಡಿತ ಫಲ ಸಿಗ್ತದೆ. ನನಗೆ ಬಂದು ನನ್ನ ಪರವಾಗಿ, ನನ್ನ ಪಕ್ಷದ ಪರವಾಗಿ, ನನ್ನ ಸರ್ಕಾರದ ಪರವಾಗಿ, ನಮ್ಮ ನಂಬಿರುವಂಥ ಎಲ್ಲ ಜನತೆ ಪರವಾಗಿ ಈ ನಾಡಿನಲ್ಲಿ ಸುಭಿಕ್ಷೆ ಆಗಲಿ ಅಂಥೇಳಿ ಒಳ್ಳೆ ಆಡಳಿತವನ್ನು ಕೊಡುವಂಥ ಶಕ್ತಿ ಕೊಟ್ಟಿದ್ದಾರೆ. ಈ ಎಲ್ಲ ದೇವರುಗಳು ನಾವೇನು ನುಡಿದಿದ್ದೋ ಆ ನುಡಿದದ್ದನ್ನು ನಡೆಸ್ಕೊಟ್ಟಿದ್ದಾರೆ. ಇದಕ್ಕಿನ್ನ ಭಾಗ್ಯ ನಮಗಿನ್ನೇನು ಬೇಕು? ಇವೆಲ್ಲ ನಮ್ಮ ಪ್ರಾರ್ಥನೆಯ ಫಲ. ಆ ಫಲ ನಮಗೆ ಈ ನಾಡಿನ ಜನತೆ ಕೊಟ್ಟಿದ್ದಾರೆ. ನಮ್ಮ ಐದು ಗ್ಯಾರಂಟಿಗಳನ್ನು ಸುಭಿಕ್ಷದಿಂದ ಬಜೆಟಲ್ಲಿ ಹಣ ಇಟ್ಟು ಅವರು ಬಹಳ ಸಂತೋಷದಿಂದ ಈ ಜನಕ್ಕೆ ಸೇವೆ ಮಾಡೋಂಥ ಒಂದು ಭಾಗ್ಯ ಕೊಟ್ಟಿದ್ದಾರೆ. ಇದನ್ನು ಕಾಪಾಡ್ಕೊಂಡು ಹೋಗ್ಲಿ ನಿರಂತರವಾಗಿ ಅಂತ ಹೇಳಿ ಈ ವಾರಂಟಿಗೆ ನಮ್ಮ ಗ್ಯಾರಂಟಿ ಇದೆಯಲ್ಲ, ಅದು ಐದು ವರ್ಷದ ವಾರಂಟಿ ಅದು. ಈ ಫ್ಯಾನು ಕುಕ್ಕರ್ಗೆಲ್ಲ ಒಂದೊಂದು ವರ್ಷ ವಾರಂಟಿ ಕೊಡ್ತಾರೆ. ನಮಗೆ ಜನ ಕೊಟ್ಟಿರೋದು ಐದು ವರ್ಷದ ವಾರಂಟಿ. ಅದು ಹತ್ತು ವರ್ಷದ ಗ್ಯಾರಂಟಿ ಮಾಡು, ವಾರಂಟಿ ಮಾಡು ಅಂತ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ.
ಸರ್, ತಂಗಡಗಿ ಅವರ ಒಂದು ಹೇಳಿಕೆಗೆ ರಾಜ್ಯಾದ್ಯಂತ ಬಿಜೆಪಿ ಕಾರ್ಯಕರ್ತರು ಒಂದು ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಕಾರ್ಯ ಸಚಿವರುಗಳೇ ಒಟ್ಟಿಗೆ.
ಏನೋ ಒಡಿ ಬಡಿ ಏನೋ ಕಪಾಲ್ ಕೊಡಿ ಅಂತ ಏನೋ ಒಂದು ನಾಡು ಭಾಷೆಯಲ್ಲಿ ಮಾತಾಡಿರ್ಬೋದು ಅಷ್ಟೇ, ಅದೇನು ದೊಡ್ಡದಲ್ಲ. ಇಂಥ ಲೀಡರ್ ಮಾಡ್ತಾ ಇದಾರೆ, ಮಾಡ್ಲಿ, ಪರವಾಗಿಲ್ಲ.
ಸರ್, ಗ್ರಾಮಾಂತರದಲ್ಲಿ ಗ್ರಾಮಾಂತರದಲ್ಲಿ
ನೋಡಿಯಪ್ಪ, ನಾನು ರಾಜ್ಯ ಮಾತಾಡ್ತೇನೆ. ನಾವು ಗ್ರಾಮಾಂತರದಲ್ಲಿ ನಾನು ಏನಿಲ್ಲದೆ ಹೋದಾಗ ಜನ ಡಿ ಕೆ ಸುರೇಶ್ ಅವ್ರನ್ನ ದೇವೇಗೌಡರ ಸೊಸೆ ಮೇಲೆ ಒಂದೇ ಕ್ಯಾಂಡಿಡೇಟ್ ಇದ್ದಾಗ ಅವತ್ತು ಇದೇ ಪರಿಸ್ಥಿತಿ ಇತ್ತು. ಆದ್ರೆ ಅವತ್ತಿಗೂ ಇವತ್ತಿಗೂ ಇನ್ನೂ ಬಹಳ ವ್ಯತ್ಯಾಸ ಇದೆ.
ಸಿದ್ದರಾಮಯ್ಯ ಸರ್ಕಾರನೇ ಇತ್ತು. ಆವತ್ತಿನ ಶಕ್ತಿಗೂ ಇವತ್ತು ಮಾಡಿದಂತ ಸೇವೆಗೂ ಸುರೇಶ್ ಮಾಡಿದಂತ ಸೇವೆಗೂ, ಸುರೇಶು ಪ್ರತಿ ಪಂಚಾಯತಿ ಮೆಂಬರ್ ಇದ್ದಂಗೆ, ಎಂ ಪಿ ಅಂದ್ರೆ ಮಂಡಲ ಪಂಚಾಯತಿ ಮೆಂಬರ್, ಪ್ರತಿ ಮನೆಗೂ ಗೊತ್ತು. ಸೊ ಜನ ತೀರ್ಮಾನ
ಸರ್, ಕುಮಾರಸ್ವಾಮಿ ಅವರಿಗೆ ಮಂಡ್ಯದಿಂದ ಸ್ಪರ್ಧೆ ಮಾಡಿ ಅಂತ ಸಾಕಷ್ಟು ಅವರ ಕಾರ್ಯಕರ್ತರು ಒತ್ತಾಯ ಮಾಡ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಮೈತ್ರಿಲಿ ಎಲ್ಲ ಒಂದ್ ಕಡೆ ಗೊಂದಲ ಆಗಿದೆ ಅಂತ ಸರ್.
ಮಾಡ್ತಾರೆ. ಅವ್ರ ಪಾರ್ಟಿ ವಿಚಾರ
ಅಂದ್ರೆ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿದೆ ಸರ್. ಹಾಗಾಗಿ
ಈಗ ಮಾತಾಡೋದ್ರಲ್ಲಿ ಪ್ರಶ್ನೆ ಇಲ್ಲ, ಅವ್ರವ್ರ ಆಯ್ಕೆ. ಯಾರು ಮಾಡ್ಲಿ, ಬೆಂಗಳೂರು ಗ್ರಾಮಾಂತರ ಮಾಡ್ಲಿ, ಚಿಕ್ಕಬಳ್ಳಾಪುರ ಮಾಡ್ಲಿ, ಬೆಂಗಳೂರು ನಗರದಲ್ಲಾರು ಮಾಡ್ಲಿ, ಎಲ್ಲಿ ಬೇಕಾದ್ರೂ ಹಾಸನದಾರ ನಿಂತ್ಕೊಳ್ಳಿ. ಅವ್ರಿಗೆ ಎಲ್ಲೆಲ್ಲ ಅನುಕೂಲ ಇದೆಯೋ ಅವ್ರಿಗೆ ಎಲ್ಲೆಲ್ಲ ಅನುಕೂಲ ಇರ್ತದೋ ಅವ್ರ ಪಾರ್ಟಿ ಎರಡು ಪಾರ್ಟಿ ಸೇರಿ ತೀರ್ಮಾನ ಮಾಡಿದ್ದಾರೆ, ಅವ್ರು ಮಾಡ್ಕೊಳ್ಳಿ. ಈಗ ಯಾಕೆ ನಾವು ಮಾತಾಡೋದು? ಅದು ಅವ್ರು ಆಯ್ಕೆ ಮಾಡಾದ್ಮೇಲೆ ಜನರ ಮುಂದೆ ಹೋಗಿ ಏನು ಭಾವನೆ ವ್ಯಕ್ತಪಡಿಸ್ತಾರೆ, ಯಾವ ರೀತಿ ಜನರ ಮೇಲೆ ಮೊದಲಿಂದ ನಾವೆಲ್ಲ ನಡ್ಕೊಂಡು ಬಂದಿರ್ತೀವಿ, ಅದ್ರ ಮೇಲೆ ಜನ ತೀರ್ಮಾನ ಮಾಡ್ತಾರೆ.
ಸರ್, ಒಕ್ಕಲಿಗರಿಗೆಲ್ಲ ಒಂದ್ ಕಡೆ ಬಿಜೆಪಿಯಲ್ಲಿ ಸಾಕಷ್ಟು ಅವಕಾಶ ಸಿಗ್ತಾ ಇಲ್ಲ, ಅವ್ರನ್ನ ತುಳಿಯುವಂತ ಯತ್ನ ನಡೀತಾ ಇದೆ ಅನ್ನೋದು.
ಈ ದೇವರ ಸನ್ನಿಧಿಲಿ ನಾನು ಅದನ್ನ ಮಾತಾಡ್ತೀನಿ.